ಇಡೀ ಕೇರಳದಾದ್ಯಂತ ಮಲಯಾಳಿಗಳು ಓಣಂ ಹಬ್ಬದ ಸಂಭ್ರಮದಲ್ಲಿದ್ದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಓಣಂ ಊಟವನ್ನು ಸವಿಯುವ ಅವಕಾಶವೊಂದು ಸಿಕ್ಕಿದೆ. ಪುತ್ತೂರಿನ ಹೋಮ್ಲಿ ಬೈಟ್ಸ್ ಎನ್ನುವ ಆಹಾರ ಪದಾರ್ಥಗಳ ಹೋಮ್ ಇಂಡಸ್ಟ್ರಿ ಈ ಹೊಸ ಪ್ರಯೋಗವನ್ನು ಪುತ್ತೂರಿನಲ್ಲಿ ಪರಿಚಯಿಸಿದ್ದು, kerala ಶೈಲಿಯ ಊಟಕ್ಕೆ ಕನ್ನಡಿಗರಿಂದ ಉತ್ತಮ ಸ್ಪಂದನೆಯೂ ದೊರಕಿದೆ.
ಓಣಮನ್ನ ಕೇರಳೀಯರು ಜಾತಿ ಧರ್ಮ ಭೇದ ಮರೆತು ಆಚರಿಸುವ ಪ್ರಮುಖ ಹಬ್ಬ. ಓಣಂ ಎಂದ್ರೆ ಅದರಲ್ಲಿ ಬಡಿಸುವ ಆಹಾರಕ್ಕೂ ಪ್ರಮುಖ ಪಾತ್ರವಿದೆ. ಓಣಂನಲ್ಲಿ ಬಡಿಸುವ ಊಟಕ್ಕೆ ಓಣಂ ಸದ್ಯ ಎಂದು ಕರೆಯಲಾಗುತ್ತೆ. ಇದು ಬಾಳೆ ಎಲೆಯ ಮೇಲೆ ಬಡಿಸುವ ಒಂದು ಭವ್ಯವಾದ ಸಸ್ಯಾಹಾರಿ ಔತಣವಾಗಿದೆ. ಇದರಲ್ಲಿ ಅನ್ನ, ಸಾಂಬಾರು, ಅವಿಯಲ್, ಓಲನ್, ಉಪ್ಪಿನಕಾಯಿ, ರಸಂ, ಪಾಯಸಂ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ಖಾದ್ಯಗಳನ್ನ ಬಡಿಸಲಾಗುತ್ತೆ. ಈ ಊಟವು ಸಿಹಿ ಮತ್ತು ಖಾರದ ರುಚಿಗಳ ಸಮತೋಲನವನ್ನ ಹೊಂದಿರುತ್ತೆ ಮತ್ತು ಕೇರಳದ ಪಾಕಶೈಲಿಯ ಶ್ರೀಮಂತ ಪರಂಪರೆಯನ್ನ ಪ್ರದರ್ಶಿಸುತ್ತೆ. ಅತ್ತ ಕೇರಳದಲ್ಲಿ ಓಣಂ ಸಂಭ್ರಮವಿದ್ರೆ, ಇತ್ತ kerala ಗಡಿಯನ್ನ ಹಂಚಿಕೊಂಡಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಓಣಂ ಸದ್ಯದ ವ್ಯವಸ್ಥೆಯೊಂದು ಪಾಕಪ್ರಿಯರ ಗಮನ ಸೆಳೆದಿದೆ. ಹೋಮ್ಲಿ ಬೈಟ್ಸ್ ಎನ್ನುವ ಪಾಕಶಾಲೆ ಪ್ರವೀಣರ ತಂಡ ಈ ಹೊಸ ಪ್ರಯೋಗವನ್ನ ಮಾಡಿದ್ದು, ಈ ಪ್ರಯತ್ನಕ್ಕೆ ಉತ್ತಮ ಸ್ಪಂದನೆಯೂ ದೊರೆತಿದೆ. kerala ಗಡಿಯನ್ನ ಹಂಚಿಕೊಂಡಿರುವ ಪುತ್ತೂರಿನಲ್ಲಿರುವ ಮಲಯಾಳಿಗಳು ಮತ್ತು ಮಲಯಾಳಂನ ಟಚ್ ಇರುವ ಜನರನ್ನ ಒಟ್ಟುಗೂಡಿಸಿ ಮತ್ತು ಕನ್ನಡಿಗರಿಗೆ ಓಣಂ ಸದ್ಯದ ಸವಿ ಉಣಬಡಿಸಬೇಕು ಎನ್ನುವ ಉದ್ದೇಶದಿಂದ ಈ ವಿಶಿಷ್ಟ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಪುತ್ತೂರಿನಲ್ಲಿ ಹೋಮ್ಲಿ ಬೈಟ್ಸ್ ಅಂತ ಹೇಳಿ ಒಂದು ಫುಡ್ ರಿಲೇಟೆಡ್ ಹೋಮ್ ಇಂಡಸ್ಟ್ರಿ ಒಂದು ಎರಡು ವರ್ಷದಿಂದ ನಡೀತಾ ಇದೆ. ಅದರ ಒಂದು ಸಣ್ಣ ಕನಸಿನ ಕೂಸು ಇವತ್ತಿನ ಓಣಂ ಊಟ ಅಂತ ಹೇಳುವಂಥದ್ದು. ಒಂದು ಹತ್ತು ದಿನ ಹಿಂದೆ ನಾವು ಹೀಗೆ ಮನೆಯಲ್ಲೇ ಕೂತು ಮಾತಾಡುವಾಗ ಪುತ್ತೂರಿನಲ್ಲಿ ಒಂದಷ್ಟು ಮಲಯಾಳಿಗಳು ಇದ್ದಾರೆ ಅಥವಾ ಮಲಯಾಳ ಟಚ್ ಇರುವವರು ಇದ್ದಾರೆ, ಅವರಿಗೆಲ್ಲೋಸ್ಕರ ನಾವೊಂದು ಓಣಂ ಊಟ, ಹಬ್ಬದ ಊಟವನ್ನು ತಯಾರಿ ಮಾಡಿದರೆ ಹೇಗೆ ಅಂತ ಹೇಳಿ ಒಂದು ಯೋಚನೆ ನಮ್ಮೊಳಗೆ ಬಂತು. ಹಾಗೆ ನಾವೊಂದು ಅಷ್ಟು ಫ್ಯಾಮಿಲಿ ಮೆಂಬರ್ಸ್ಗಳೇ ಸೇರಿಕೊಂಡು ಆಯೋಜನೆ ಮಾಡಿದಂಥ ಹೋಮ್ಲಿ ಬೈಟ್ಸಿನ ಬ್ಯಾನರ್ ಅಂಡರ್ನಲ್ಲಿ ಆಯೋಜನೆ ಮಾಡಿದಂಥ ಒಂದು ಕಾರ್ಯಕ್ರಮ ಇವತ್ತಿನದ್ದು. ಹೆಚ್ಚು ಕಡಿಮೆ ಇಪ್ಪತ್ತೈದು ಬಗೆಯ ಖಾದ್ಯಗಳನ್ನು ಊಟಕ್ಕೆ ಸಂಬಂಧಪಟ್ಟಂಥ ವಿಭಾಗಗಳನ್ನು ಮಾಡಿ ಉಣಬಡಿಸಿದ್ದೇವೆ. ಒಂದಷ್ಟು ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ. ಹೆಚ್ಚು ಹೆಚ್ಚು ಕಡಿಮೆ ಒಂದು ಇನ್ನೂರೈವತ್ತಕ್ಕೆ
ಸುಮಾರು ಇಪ್ಪತ್ತೈದಕ್ಕೂ ಮಿಕ್ಕಿದ ಐಟಂಗಳನ್ನ ಬಡಿಸಲಾಗಿದ್ದು, ಅನ್ನ, ಬೀಟ್ರೂಟ್ ಸಾಸಿವೆ, ಹಾಗಲಕಾಯಿ ಸಾಸಿವೆ, ಪಲ್ಯ, ಪುಳಿಯಂಜಿ, ಅವಿಲು, ಸಾಂಬಾರು, ಕೂಟಕರಿ, ಕಾಳನ್, ಓಲನ್, ಸಾರು, ಮಜ್ಜಿಗೆ, ಹೆಸರುಬೇಳೆ ಪಾಯಸ, ಅಡೆ ಪ್ರಥಮನ್, ಹಪ್ಪಳ, ಶರ್ಕರ ವರಟ್ಟಿ, ಚಿಪ್ಸ್, ಬಾಳೆಹಣ್ಣು, ಗಟ್ಟಿತೋವೆ, ತುಪ್ಪ, ಉಣ್ಣಿಯಪ್ಪ, ಮುಳ್ಳು ಸೌತೆ ಸಳ್ಳಿ, ಹೋಳಿಗೆ, ಉಪ್ಪಿನಕಾಯಿ, ಉಪ್ಪು ಈ ಓಣಂ ಸದ್ಯದಲ್ಲಿ ಇದ್ದ ಐಟಂಗಳಾಗಿವೆ. ಓಣಂ ಊಟವನ್ನ ಭರ್ಜರಿಯಾಗಿ ಸವಿದ ಜನ ಫುಲ್ ಖುಷಿಯಾಗಿದ್ದಾರೆ.
ಅಸುರ ರಾಜನಾದ ಮಹಾಬಲಿಯು Kerala ರಾಜ್ಯವನ್ನು ಒಂದು ಸಮಯದಲ್ಲಿ ಆಳುತ್ತಿರುವಂಥ ಕಾಲ. ಆದರೆ ಅಸುರ ರಾಜನಾದ ಕಾರಣ ಅವನ ಶಕ್ತಿಯನ್ನು ಕಂಡು ಮುಂದೆ ನಮಗೆ ಅಪಾಯ ಬರಬಹುದು ಅಂತೇಳಿ ವಿಷ್ಣು ವಾಮನ ರೂಪದಲ್ಲಿ ಬಂದು ಮಹಾಬಲಿಯ ಮಸ್ತಕದ ಮೇಲೆ ತನ್ನ ಪಾದವನ್ನು ಇಟ್ಟು ಪಾತಾಳಕ್ಕೆ ತಳ್ಳುವಂಥ ಸಂದರ್ಭದಲ್ಲಿ ಮಹಾಬಲಿಯು ವಿಷ್ಣುವಿನಲ್ಲಿ ಒಂದು ಬಿನ್ನಹವನ್ನು ಮಾಡ್ತಾನೆ. ಏನು ಅಂತ ಹೇಳಿದ್ರೆ, ವರ್ಷಕ್ಕೊಮ್ಮೆ ನನಗೆ ಬಂದು ನನ್ನ ಪ್ರಜೆಗಳನ್ನು ನೋಡುವಂಥ ಸೌಭಾಗ್ಯವನ್ನು ನನಗೆ ಕರುಣಿಸಬೇಕು ಅಂತೇಳಿ ಹೇಳ್ತಾನೆ. ಅದಕ್ಕೆ ಮಹಾವಿಷ್ಣು ತಥಾಸ್ತು ಅಂತ ಹೇಳಿ ಅವನನ್ನು ಪಾತಾಳಕ್ಕೆ ತಳ್ಳುವಂಥ ಕೆಲಸ ಕಾರ್ಯವನ್ನು.
ಪುತ್ತೂರಿನಲ್ಲಿ ಮೊದಲ ಬಾರಿಗೆ Kerala ಶೈಲಿಯ ಓಣಂ ಊಟವನ್ನು ಬಡಿಸಲಾಗಿದ್ದು, ತಂಡದ ಪ್ರಯತ್ನಕ್ಕೆ ಉತ್ತಮ ಸ್ಪಂದನೆಯೂ ದೊರೆತಿದೆ.